ಯಾಕೆ ಗೌರಾಜಿ ಮನೆ ಮುಂದ್ಗಡೆ ಹಿಂಗ್ ನಿನ್ಕೊಂಬಿಟ್ಟಿಯಾ? ಹಾ, ತಿಂಡಿ ಆಯ್ತಾ? ಯಾಕೆ ಹಿಂಗ್ ನಿನ್ಕೊಂಬಿಟ್ಟೆ? ನನ್ ತಿಂಡಿ ಆಯ್ತು ಕಣಮ್ಮ, ತಿಂಡಿ ಏನೋ ಆಯ್ತು. ಏನ್ ಸಮಾಚಾರ ಹಿಂಗ ಅಪ್ರೂಪಕ್ಕೆ ಬಂದ್ಬಿಟ್ಟಿಯಲ್ಲ ಮಂತಾವ? ಹಾ, ಯಾವತ್ತು ಬರ್ದಲ್ಲೇ ಇರೋದು, ಇವತ್ ಬಂದಿಯಲ್ಲೇ ಅಮ್ಮಣಿ ಮಂತಾವ? ಹಾ, ಏನ್ ಸಮಾಚಾರ? ಏನಿಲ್ಲ ಕಣಜಿ, ಅದೇನೇ ಸೊಸೈಟಿ ತಾವ ರೇಷನ್ ಕೊಡ್ತಿದಾರಂತೆ, ಅಲ್ಲಿ ನಾಲ್ಕೈದು ದಿವಸ ಅಂತ ಐತೆ ಕೊಟ್ಟು. ಹ್ಮ್, ಅದಕ್ಕೆ ನಾನು ಇನ್ನೇನ್ ಜನ ಎಲ್ಲ ಕಡಿಮೆ ಆಗಿರ್ಬೇಕಂತ ಹೋಗ್ತಿದ್ದೆ, ತಿಂಡಿ ಎಲ್ಲ ತಿನ್ಕೊಂಡು ಹೋಗ್ತಿದ್ದೆ. ನೀನು ಬರ್ತೀಯನಂತ ಕರೀಗ್ ಬಂದೆ. ಬರ್ತೀಯಾ ನೀನು? ತಂದಿದ್ದೀರಾ? ತಂದಿಲ್ವಾ? ತಂದಿಲ್ಲ ಅಂದ್ರೆ ಬಾ, ಹೋಗ್ ಬರೋಣ, ನನ್ಗೂನು ಬೇಜಾರಾಗುತ್ತತ್ಲಾಗಿ. ಏನೇ ಅಮ್ಮಣಿ ಹಿಂಗ್ ಹೇಳ್ತಿದೀಯಾ? ಅಲ್ಲೇ ರೇಷನ್ ಕೊಡ್ತಿದಾರನ್ನು, ಅಲ್ಲೇ ನಾಲ್ಕೈದು ದಿವಸದಿಂದ ಕೊಡ್ತಿದಾರ ಅಂತಿದೀಯಲ್ಲೇ, ನಮಗ್ ಗೊತ್ತೇ ಇಲ್ಲ. ಹಾ, ನಮ್ಮ ಅರ್ಜುನ್ಗೆ ಏನು ಆರಾಸಿಲ್ಲ ಬಿಡಮ್ಮ, ಇವೆಲ್ಲ ಕೇಳ್ಕೊಳಲ್ಲ ಏನಿಲ್ಲ, ತಂದ್ರೆ ತರ್ಲಿ ಬಿಟ್ರೆ ಬಿಡ್ಲಿ ಅಂತ ಸುಮ್ನಾಗ್ಬಿಡುತ್ತೆ. ಆ ನೋಡ್, ನನ್ಗೆ ಗೊತ್ತೇ ಇಲ್ಲ ಏನಿಲ್ಲ. ಆ ಈಗ ಬೇರೆ ನಾನು ಹೊಲ್ತಾ ಬೇರೆ ನಮ್ಮ ಅಜ್ಜಂಗೆ ಊಟ ತಗೊಂಡ್ ಹೋಗ್ಬೇಕು. ಆ ಹೊಲಗೆ ಹೋಗೈತೆ ಅಜ್ಜ, ಆ ಈಗ ತಿಂಡಿ ತಗೊಂಡ್ ಹೋಗ್ಬೇಕು. ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ಅವ ಅಜ್ಜ ಅರ್ಧ ಬಡ್ಕಣುತ್ತೆ. ಆ ಏನ್ ಮಾಡೋಣ ಈಗ? ಹಾ ಹಂಗಲ್ ಕಣಜ್ಜಿ, ಅಲ್ಲೇ ನಾಲ್ಕೈದು ದಿವಸದಿಂದ ಕೊಡ್ತಿದಾರೆ, ನಿನಗೆ ಗೊತ್ತಿಲ್ವೇನಜ್ಜಿ? ನನ್ಗೆ ಗೊತ್ತಿತ್ತು. ನಾನೇನಂದ್ರೆ ಒಂಚೂರು ಜನ ಕಡಿಮೆ ಆಗ್ಲಿ, ಅದಾದ್ಮೇಲೆ ಹೋದ್ರೆ ಆಗುತ್ತಂತ ಸುಮ್ಮನಾಗಿದ್ದೆ. ಈಗ ಒಂದ್ ಕೆಲಸ ಮಾಡಜ್ಜಿ, ಸರೋಜಮ್ಮ ಇದ್ರೆ ಸರೋಜಮ್ಮನ ಕೈಲಿ ತಿಂಡಿ ಕೊಟ್ಟು ಕಳ್ಸು, ಅಜ್ಜನ್ ತಗೊಂಡೋಗ್ ಕೊಟ್ಟು ಬರುತ್ತೆ. ನೀನ್ ಬಾ, ಹೋಗ್ ಬರೋಣ. ಹಾ, ಇಲ್ ಕಣಮ್ಮ, ಆ ಹುಡುಗಿ ಎತ್ಲಾಗ ಹೋಗುತ್ತೆ, ಆ ಹುಡುಗಿ ಹೋಗಲ್ಲ. ಆ ಒಂದ್ ಕೆಲಸ ಮಾಡ್ತೀನಿ, ನಾನೇ ತಿಂಡಿ ತಗೊಂಡ್ ಹೋಗ್ತೀನಿ ಆ ಅಜ್ಜಂಗೆ. ನೋಡಂತಡಿ, ಸರೋಜಮ್ಮ ಬಂದ್ರೆ ಇಲ್ಲೇ ಎಲ್ಲ ಹೋಗಿರ್ಬೇಕು. ನನಗೂ ಇನ್ನು ತಿಂಡಿ ಹಾಕೊಟ್ಟಿಲ್ಲ, ನಾನು ಅದಕ್ಕೇನೆ ಕಾಯ್ಕೊಂಡಿದ್ದೀನಿ. ಆ ಅಜ್ಜ ನೋಡಿದ್ರೆ ಆಲೆ ಒಂದ್ ಗಳಿಗೆ ಹೆಚ್ಚು ಕಮ್ಮಿ ಹೋದ್ರೆ ಆಯ್ತು, ಅಯ್ಯೋ ಬಾಯ್ ಬಾಯೇ ಬಡ್ಕಣುತ್ತೆ ಅಜ್ಜ. ಆ ಬೇಗ ಹೋಗ್ಬೇಕು. ಈ ಹುಡುಗಿ ಎತ್ಲಾಗು ಹೋಗಿದ್ ಬರ್ಲಿಲ್ಲ, ತಡಿಯಮ್ಮಣ್ಣಿ ನೋಡೋಣ. ಆ ಹುಡುಗಿ ಬಂದ್ರೆ ಕರ್ಕೊಂಡ್ ಹೋಗುವಂತೆ ತಡಿ, ಇಬ್ರಾಳು ಹೋಗ್ ಬರೀರಂತೆ. ಆ ನಮ್ಮ ಮನೇಲೂ ಅಕ್ಕಿ ಖಾಲಿ ಆಗ್ತಾ ಬಂದೆ, ತಡಿಯಮ್ಮಣ್ಣಿ ಅತ್ಲಾಗಿ. ಅಲ್ಲ ಕಣೆ ಲಕ್ಷ್ಮಮ್ಮ, ಆ ಯಾವತ್ತು ಇಲ್ದಿದ್ದು ನೀನ್ ರೇಷನ್ ತಗೊಂಬರಕ್ ಹೋಗ್ತಿದ್ದಿಲ್ಲ ಅಮ್ಮಣ್ಣಿ, ಯಾಕೆ? ಹಾ, ನಿಮ್ಮ ಯಪ್ಪ ಎಲ್ಲೋಗೈತೆ? ಹಾ ಅಯ್ಯ ಅಜ್ಜಿ, ಆ, ನಮ್ಮ ಯಪ್ಪ ಅದೇ ನಮ್ಮ ಹುಡ್ಗನ್ ಕರ್ಕೊಂಬರಕ್ ಹೋಗಿದ್ದಾನ ಕಣಜ್ಜಿ. ಮುರಾರ್ಜಿನ ಇದ್ದಾನಲ್ಲ ಸಣ್ಣವನು, ಮುರಾರ್ಜಿಲಿ ಹಾಸ್ಟೆಲಲ್ಲಿ ಇದ್ದಾನೆ. ಅದಕ್ಕೆ ಅಲ್ಲೇ ನಾಲ್ಕೈದು ತಿಂಗಳಾಯ್ತು ಅವನಿಗೆ ನೋಡಿ, ಅದಕ್ಕೆ ಹೋಗಿ ಕರ್ಕೊಂಬರಯ್ಯ ಅಂತ ಹೇಳಿದ್ದೆ. ಅದಕ್ಕೆ ಹೋಗಿದ್ದಾರೆ. ಅದಕ್ಕೆ ನಾನು ಮಂತ ಕೂತ್ಕೊಂಡು ಇನ್ನೇನ್ ಮಾಡೋದು, ಏನು ಕೆಲಸ ಇಲ್ಲ ಏನಿಲ್ಲ, ಅದಕ್ಕೆ ಅತ್ಲಾಗೆ ಹೋಗಿ ರೇಷನ್ ತಗೊಂಬರೋಣ ಅಂತ ಅಷ್ಟೇನೇನೆ. ಬಾ ಹೋಗ್ ಬರಂಬ. ಆ ಹುಡುಗಿ ಬರ್ಲಿಲ್ಲ, ಒತ್ತಾಗ್ತಾ ಬಂತು. ಬಾರಾಜಿ, ಜನ ಆಗ್ಬಿಟ್ರೆ ಸರಿ ಆಗಲ್ಲ. ಹುಡುಗಿ ಎತ್ತೋಯ್ತಂತ ಕಾಣನಮ್ಮ. ಹಾ, ಹೋಗಿತ್ತ ಒಳ್ಳೆನೆ ನಿನ್ಕೊಂಡ್ಬಿಟ್ರೆ ಸರಿ ಆಗುತ್ತಾ? ಆ ಯಪ್ಪ ನೋಡಿದ್ರೆ ಬಾಯ್ ಬಾಯ್ ಬಡ್ಕಣತ್ತೆ. ಹಾ, ಒಂದ್ ಗಳಿಗೆ ಹೆಚ್ಚು ಕಮ್ಮಿ ಆಗಂಗಿಲ್ಲ ಕಣೆ ಅಮ್ಮಣ್ಣಿ. ಅಯ್ಯ ಅಯ್ಯ ಅಯ್ಯ, ವಜ ಒಂದ್ ಆಡುತ್ತೆ ಆಡುತ್ತೆ. ಆ ಬೇಡ ಸುಮ್ನಿರತ್ಲಾಗಿ ನನ್ಗಂತೂ. ಹಂಗಲ್ ಕಣಜಿ, ನಾವೇನ ಹೇಳ್ತೀವಿ, ಆ ಒತ್ತಾರನೆ ಎದ್ದು ತೋಟದ ಹತ್ರ ಹೊಲಗೆ ಹೋಗಿತ್ತಂತಿದ್ಯಾ, ಆ ಸುಸ್ತಾಗಿರುತ್ತೆ, ಹೊಟ್ಟೆ ಹಸ್ತಿರುತ್ತೆ, ಆ ಕೋಪ ಅರ್ಧ ನಿನ್ ಮೇಲೆ ತೆಗಿಯುತ್ತೆ. ಬೇಗ ಹೋಗು, ಪಾಪ ಆ ಅಜ್ಜನ ಮೇಲೆ ಕೋಪ ಮಾಡ್ಕೊಳೋದಲ್ಲ. ಅಲ್ಲ ಕಣಮ್ಮ ಸರೋಜಮ್ಮ, ಎಲ್ಲೋಗಿದ್ದಮ್ಮ ನಿನ್ಗೆ ಈಟೊತ್ತು? ನಿನ್ಗೆ ಆಗ್ಲೇನೆ ಹೇಳಿದೀನಿ, ನಿಮ್ಮ ಮಾವ ಹಿಂಗೆ ಏನ್ ಮಾಡಿದೆ ಅಡ್ಗೆನ ತಿಂಡಿ ಏನ್ ಮಾಡಿದೆ ಅದು ಹಾಕೋಣಮ್ಮ, ಹೋಗ್ಬೇಕು ಹೊಲ್ತಾವ್ ತಗೊಂಡು, ಅಲ್ಲ ಹೊಟ್ಟಸ್ಕೊಂಡಿರುತ್ತೆ, ಹೋದ್ರೆ ಅಲ್ಲಿ ಬೈಯುತ್ತೆ, ಒತ್ತ ಮಾಡ್ಕೊಂಡು ಹೋದ್ರೆ ಅಂತ ಹೇಳಿದೀನಿ. ಆ ತಿರ್ಗಾನು ಹಂಗೇನೆ ಲೇಟ್ ಮಾಡ್ತಿದ್ಯಲ್ಲ ಅಮ್ಮಣ್ಣಿ. ಆ ಹೋಗತ್ಲಾಗಿ ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣಮ್ಮ, ನೀನು ಬೇಜಾರು ಮಾಡಿಸ್ತಿದ್ಯಾ ಈಗೀಗ ಯಾಕೆ ನೋಡ್ದೇನಂತೆ ನೀನು ಮಾತಾಡೋದು. ಆ ಫಿಲ್ಟರ್ ನೀರು ಇರಲಿಲ್ಲ ಕಣತ್ತೆ, ಫಿಲ್ಟರ್ ನೀರು ಖಾಲಿ ಆಗಿತ್ತು. ಈ ಮಾವ ಹಿಂಗ್ ತಗೊಂಡೋಗಕ್ಕೂ ನೀರು ಇರಲಿಲ್ಲ, ಅದಕ್ಕೆ ಹೋಗಿ ಇಸ್ಕೊಂಬರಕ್ ಹೋಗಿದ್ದೆ. ಆ ಶಾಂತಕ್ಕನ ಮಂತಾವ ಒಂದ್ ಎರಡ್ ಕ್ಯಾನ್ ಒಂದ್ ಎರಡ್ ಲೀಟರ್ದು ಕ್ಯಾನ್ ತುಂಬ್ಕೊಂಬಂದೆ. ಫಿಲ್ಟರ್ ನೀರ್ ತಗೊಂಬಂದು ಎರಡ್ ಮೂರ್ ದಿವಸ ಆಯ್ತು ಗೊತ್ತಾ ನಿನ್ಗೆ? ಕರೆಂಟ್ ಇಲ್ಲ ಅಂತ ತಗೊಂಬಂದಿರಿಲ್ಲ. ಹೋಗಿ ಇಸ್ಕೊಂಬರಕ್ ಹೋಗಿದ್ದೀನಿ, ನೀನ್ ಬೈತಿದೀಯಾ? ಏ ನೋಡ್ಲಿಲ್ಲ ಕಣಮ್ಮಣಿ, ನನ್ಗೂ ಗೊತ್ತಾಗ್ಲಿಲ್ಲ, ಬೇಜಾರ್ ಮಾಡ್ಕೋಬೇಡ. ಆ ಹೋಗಮ್ಮಣಿ, ನಾನು ಮರ್ತೋಗ್ಬಿಟ್ಟೆ, ನೀರಿರಲಿಲ್ಲ ಅಂತ ನನ್ಗೂ ಗೊತ್ತಿರಲಿಲ್ಲ. ಆಯ್ತು ಹೋಗು, ಹೋಗ್ಬಿಟ್ಟು ಅದೇನ್ ತಿಂಡಿ ಮಾಡಿದ್ಯಾ ಅಡ್ಗೆ ಮಾಡಿದ್ಯಾ ನೋಡ್ ಹಾಕ್ಕೊಡು ಹೋಗಮ್ಮಣಿ. ಆ ಒತ್ತಾಯ್ತು ಹೋಗಿ ಅಮ್ಮಣಿ, ಒಂಚೂರು ಬೇಗ ಹೋಗ್ ಬರ್ತೀನಿ. ಏನ್ ಮಾಡಿದ್ಯಾ ಅಮ್ಮಣಿ ತಿಂಡಿ? ತಿಂಡಿ ಮಾಡಿದ್ಯಾ ಅಡ್ಗೆ ಮಾಡಿದ್ಯಾ? ಹಾ ಅತ್ತೆ, ಮತ್ತೆ ತಿಂಡಿ ಇವತ್ತು ಉಪ್ಪಿಟ್ಟು ಮಾಡಿದೀನಿ ಕಣತ್ತೆ. ಉಪ್ಪಿಟ್ಟು ಮಾಡಿದೀನಿ ತಿಂಡಿನ. ನನ್ಗೂನು ಒಂಚೂರು ಮಂತವ ಬೇರೆ ಕೆಲಸ ಇತ್ತು, ಬಟ್ಟೆ ಗಿಟ್ಟೆ ಏನು ತೊಳೆದಿರಿಲ್ಲ, ಆ ಬಟ್ಟೆ ಬೇರೆ ತೊಳಿಬೇಕಿತ್ತಲ್ಲ, ಅದಕ್ಕೆ ಅತ್ಲಾಗೆ ಒಂಚೂರು ತಿಂಡಿನೇ ಮಾಡ್ಬಿಡೋಣ ಅಂತ ತಿಂಡಿ ಮಾಡ್ದೆ ಕಣತ್ತೆ. ಅದನ್ನೇ ಹಾಕೊಡ್ತೀನಿ, ತಗೊಂಡೋಗುವಂತೆ ತಡಿ. ಅಲ್ಕಣೆ ಅಮ್ಮಣ್ಣಿ, ಇದೇನು ಹಿಂಗೆ ಹೇಳ್ತಿದ್ಯಾ ನೀನು? ನಿಮ್ಮ ಮಾವ ಅದು ಉಪ್ಪಿಟ್ಟು ತಿನ್ನಕ್ಕೆ ಬೇಜಾರು ಮಾಡೋದ್ ಕಣೆ, ಗ್ಯಾಸ್ಟ್ರಿಕ್ ಪಾಸ್ಟಿಕ್ ಆಗುತ್ತೆ, ಎದೆ ಎಲ್ಲ ಉರಿಯುತ್ತೆ, ಹೊಟ್ಟೆ ಎಲ್ಲ ಗುಡ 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 ಅನ್ನುತ್ತೆ ಅಂತ ಬೈಯತ್ ಕಣೆ. ನೀನ್ ನೋಡಿದ್ರೆ ಇವತ್ತೇನೆ ಮಾಡಿದ್ಯಲ್ಲ ಅಮ್ಮಣ್ಣಿ ಉಪ್ಪಿಟ್ಟನ್ನ. ನನ್ಗೆ ಹೇಳಿದ್ರೆ ನಾನೇ ಹತ್ಲ ಮುದ್ದೆ ಮಾಡಿ ಉಪ್ಸಾರು ಏನಾರ ಮಾಡ್ತಿದ್ನಲ್ಲೇ ಅಮ್ಮಣ್ಣಿ. ಆ ಹೋಗತ್ಲಾಗೆ ಇವತ್ತೊಂದ್ ದಿವಸ ಹೋಗತ್ತೆ ಅತ್ಲಾಗಿ. ನಾನು ಮರ್ತೋಗ್ಬಿಟ್ಟೆ. ಆ ಮಾವಯ್ಯ ಹೊಲ್ತಾ ಹೋಗಿ ಗೆ ಒಳಗೈತೆ ಅಂತ ನನ್ಗೂ ಗೊತ್ತಿರಲಿಲ್ಲ, ನಾನು ಮರ್ತ್ಬಿಟ್ಟೆ. ಆ ಇವತ್ತೊಂದ್ ದಿವಸ ಹೋಗತ್ತೆ ಇರ್ಲಿ ಅತ್ಲಾಗಿ, ಇನ್ನೇನ್ ಮಾಡೋಣ. ಆ ಹೋಗಿ ಏನು ಅನ್ನಲ್ಲ, ನನ್ ಮೇಲೆ ಹೇಳು ಹೋಗು, ಏನು ಅನ್ನಲ್ಲ. ಹಾ ಲಕ್ಷ್ಮಕ್ಕ, ಯಾಕಕ್ಕ ನೀನ್ ಬಂದೀಯಾ? ಹಾ ಅಪರೂಪಕ್ಕೆ ಮಂತವ್ ಬಂದೀಯಾ? ಯಾಕೆ ಹಿಂಗ್ ಬಂದ್ ನಿನ್ಕೊಂಡಿದ್ಯಾ ಮನೆ ಮುಂದೆ? ಬಾ ಒಳಕ್ ನಡಿ. ಆ, ಏನ್ ನಡಿಯಕ್ಕ? ಏನ್ ಇಲ್ಕಂಡ್ ಸರೋಜಮ್ಮ, ಅದೇನೇನೋ ಒಂಚೂರು ಆ ಸೊಸೈಟಿ ತಾವ ಅಕ್ಕಿ ಕೊಡ್ತಿದಾರಂತೆ, ರೇಷನ್ ರೇಷನ್ ತಗೊಂಬರೋಣಂತ ಹೋಗ್ತಿದ್ದೆ. ಅದಕ್ಕೆ ಗೌರಜ್ಜಿ ಕರೆಗೆ ಬಂದೆ, ಬರ್ತೀಯ ನಜಿ ಅಂತ. ಏನೋ ಹೊಲ್ತಾ ಹೋಗ್ತಿದ್ದೀನಿ ಊಟ ತಗೊಂಡು ಅಜ್ಜನ ಅಂತ ಹೇಳ್ತಿದ್ರು. ಅದಕ್ಕೆ ಅತ್ಲಾಗೆ ಸುಮ್ಮನಾದೆ ಕಣಮ್ಮ. ಬರ್ತೀಯ ನೀನೇನಾದ್ರೂ ಮಂತ ಫ್ರೀ ಆಗಿದ್ರೆ ಬಾರಿ ಅಮ್ಮಣಿ, ಹೋಗ್ ಬರೋಣ ಇಬ್ರಾಳನು. ಜನ ಏನ್ ಜಾಸ್ತಿ ಇಲ್ವಂತೆ ಬಾ, ಅಲ್ಲಿ ನಾಲ್ಕೈದು ದಿವಸದಿಂದ ಕೊಡ್ತಿದಾರಂತೆ, ಹೋಗತ್ಲಾಗಿ ತಗೊಂಬಂದ್ರೆ ಆಗೋದು ಬಾರಿ ಅಮ್ಮಣಿ. ನಂದು ಬಟ್ಟೆ ಎಲ್ಲ ಒಗೆದಿದ್ದು ಕಣಕ್ಕ, ಬಟ್ಟೆ ಎಲ್ಲ ನೆನಾಕಿದೀನಿ, ಆ ಬಟ್ಟೆ ಬೇರೆ ತೊಳಿಬೇಕಿತ್ತು. ಆ ಏನ್ ಮಾಡೋದಪ್ಪ ಒಂದು ಗೊತ್ತಾಗ್ತಿಲ್ಲ ನನ್ಗೂನು. ಅತ್ತೆ ಹೋಗ್ ಬರೋನೇನತ್ತೆ, ಆಮೇಲೆ ಬೇಕಾದ್ರೆ ಬಂದು ಬಟ್ಟೆ ತೊಳ್ಕೊಂಡ್ರೆ ಆಗುತ್ತೆ. ಜನ ಬೇರೆ ಜಾಸ್ತಿ ಇಲ್ವಂತೆ ಅತ್ಲಾಗಿ, ಪುರ್ಸೊತ್ತಿದ್ರೆ ಹೋಗ್ ಬಂದ್ಬಿಡೋಣ ಅತ್ಲಾಗಿ. ತಿರ್ಗಾ ಮತ್ತೆ ಸರಿಯಾಗಲ್ಲ ಮತ್ತೆ. ಹ್ಞೂ ಕಣಮ್ಮ, ನಾನೇ ಹೇಳೋಣಂತಿದ್ದೆ ಅಷ್ಟಲ್ಲಿ ನೀನೇ ಹೇಳ್ತಿದ್ಯಾ. ಹೋಗತ್ಲಾಗ ತಗೊಂಬಂದ್ಬಿಡು, ಬಟ್ಟೆ ನೆನಾಕಿದೆ ಅಂತಿದ್ಯಾ. ಜನ ಏನ್ ಜಾಸ್ತಿ ಇಲ್ವಂತೆ, ಹಿಂಗ್ ಹೋಗಿ ಹಿಂಗ್ ಬರ್ತೀರಾ ಹೋಗಿ ಅಮ್ಮಣಿ, ಹೋಗತ್ಲಾಗ ತಗೊಂಬರ್ರಿ. ಮತ್ತೆ ರಪ್ನೆ ಹೋಗಿ ರಪ್ನೆ ಬರ್ಬೋದು ಹೋಗ್ರಿ. ಲೇಟ್ ಮಾಡ್ಕೊಂಡು ಹೋದ್ರೆ ಜನ ಜಾಸ್ತಿ ಆಗ್ಬಿಡ್ತಾರೆ ತಿರ್ಗಾ. ಬೇಗ ಹೋಗತ್ಲಾಗ ತಗೊಂಬರ್ರಿ ಹೋಗ್ರಮ್ಮ ಅತ್ಲಾಗಿ. ಹೋಗ್ರಿ. ರೇಷನ್ ಕಾರ್ಡು ಬೀರುನಲ್ಲಿ ಪಕ್ಕದಲ್ಲಿ ಜೋಬಂಗ್ ಮಾಡಿದಾರೆ ನೋಡು, ಅದ್ರಲ್ಲಿ ಇಟ್ಟಿದ್ದೀನಿ. ಮತ್ ಮರ್ತೋಗ್ಬಿಟ್ಟೆ ಮತ್ತೆ ರೇಷನ್ ಕಾರ್ಡ್ ಎಲ್ಲ ಜೋಪಾನ, ಸರಿನಾ? ಹಾ ಹ್ಞೂ ಹ್ಞೂ ಸರಿ ಕಣತ್ತೆ, ಆಯ್ತಾ. ಅಜಯ್ ಅಜಯ್ ಎಲ್ಲೋಗ್ತಿದೆ ಅಜಯ್?
ಪಾಪ, ನಾನು ಎಲ್ಲೂ ಹೋಗ್ತಿಲ್ಲ ಕಣೋ, ಹೊಲ್ದತ್ರ ಹೋಗ್ತಿದ್ದೀನಿ. ನೀನ್ ಯಾಕೆ ಈಟೊತ್ತಿಗೆ ಬಂದೀಯ? ಸ್ಕೂಲಿಗೆ ಯಾಕೆ ಹೋಗಿಲ್ಲ? ಹಾ, ಬೆಳಿಗ್ಗೆ ನೋಡಿದ್ರೆ ಬ್ಯಾಗ್ನೇ ತಕೊಂಡು ಹೋದೆ, ಸ್ಕೂಲಿಗೆ ಯಾಕೆ ಹೋಗಿಲ್ಲ? ಹಾ, ಏಯ್, ನಿನ್ ತಲೆಯಲ್ಲಿ ಬುದ್ಧಿ ಐತೆ ಏನೈತೆ? ಇವತ್ ಶನಿವಾರ ಅಲ್ವಾ, ಮಾರ್ನಿಂಗ್ ಕ್ಲಾಸು. ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡ್ ಬಂದೆ, ಬ್ಯಾಗ್ ಒಳಗಡೆ ಇಟ್ಟು ಆ, ಅವಾಗ್ಲೇನೆ ಬಂದೆ ನಾನು. ಎಲ್ಲ ಹೋಗಿದ್ದೆ, ಈಗ ಬಂದೆ. ಆ, ಎಲ್ಲ ಹೋಗ್ತಿದೀಯಾ? ನಡಿ, ನಾನು ಬರ್ತೀನಿ, ಇಬ್ರಾಳು ಹೋಗೋಣ. ಏಯ್ ಪಾಪ, ಆ, ಸುನಿಲ, ನಾನು ಎಲ್ಲೂ ಹೋಗ್ತಿಲ್ಲ ಕಣ. ಆ, ನಾನು ಹೊಲ್ದತ್ರ ಹೋಗ್ತಿದ್ದೀನಿ. ನಿಮ್ ತಾತ ಏನೋ ಹೊಲಗೆ ಹೋಗೈತೆ, ಅದಕ್ಕೆ ತಿಂಡಿ ತಗೊಂಡು ಹೋಗ್ತಿದ್ದೀನಿ. ಆ, ನಾನೇನು ಅಲ್ಲೇನು ಉಳ್ಕೊಳಲ್ಲ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ಆ ಸ್ಕೂಲ್ ನೋಡ್ಕೊಂಡ್ ಮಂತವ್ಲೆ ಇರ್ಲ ಪಾಪ. ಆ ಕರ ಎಲ್ಲ ಕಟ್ಟಾಕಿದ್ದೀನಿ ನೋಡು, ನೋಡ್ಕೊಂಡಿರು. ಯಾವ್ದಾರ ನಾಯಿ ಪಾಯಿ ಬಂದಾತು ಮತ್ತೆ. ಯಾಕಜ್ಜಿ ಹಿಂಗ್ ಹೇಳ್ತೀಯ? ನಾನು ಏನ್ ಮಾಡಿದ್ದೀನಜ್ಜಿ ನಿನ್ಗೆ? ಯಾವತ್ತಾದ್ರೂ ಹೊಲ್ತಾವ್ ಬಂದ್ರೆ ಅಯ್ಯ ಅನ್ಸಿದ್ದೀನ ನಿನ್ಗೆ? ಆ ಇವ್ ಅಜ್ಜಿ ನೋಡಿ ಹೇಳೋದು, ಆ, ಎಲ್ಲಾದ್ರೂ ಹೊರಟ್ರೆ ಆಯ್ತು, ಹ್ಮ್ ಬ್ಯಾಡ ಕಣ್ಲ ಬ್ಯಾಡ ಕಣ್ಲ ಅಂತ ಹೇಳುತ್ತೆ. ಥೂ, ಬರೀ ಹೊಟ್ಟೆ ಕಿಚ್ಚಜ್ಜಿ. ಆ ವಾಗದಿ ಸುಮ್ನೆ. ನಿನ್ನೆ ನನ್ಗೇನ್ ಎತ್ಕೊಂಡ್ ಹೋಗ್ತೀಯ? ನಡ್ಕೊಂಡೆ ತಾನೇ ನಿನ್ ಜೊತೆ ಬರೋದು. ಆ ವಾಗದಿ ಸುಮ್ನೆ. ಪಾಪ, ಅಲ್ಲಿ ಬಿಸ್ಲಲ್ಲಿ ಬಂದು ಏನ್ಲ ಮಾಡ್ತೀಯ ನೀನು? ಮಾಡಕ್ಕೆ ಆಮೇಲ್ದಲೆ ಆ ಮಂತ ಬಾ, ಊಟ ಮಾಡ್ಕೊಂಡು ಆಟ ಆಡ್ಕೊಂಡು ಇಲ್ಲೇ ಇರ್ಲ. ಆ ಸುಮ್ನೆ ಅಲ್ಲೇ ಯಾಕೆ ಬರ್ತೀಯ? ಆ ಮುಳ್ಳು ಪಳ್ಳು ಸೇದ್ರಲ್ಲೆಲ್ಲ ಅಲ್ಕೊಂಡು ಬಿಸ್ಲಲ್ಲಿ ಬಂದು ಮಕ ಎಲ್ಲ ಕರ್ರಗ್ ಮಾಡ್ಕೊಂಡ್ ಬರ್ತೀಯ. ಆ ಸುಮ್ನಿರೋ ಬೇಡ, ಅಲ್ಲೇ ಏನಕ್ ಬರಕ್ ಹೋಗ್ತೀಯ? ಮಾಡಕ್ ಆಮೇಲ್ದಲೆ ನಿಮ್ ತಾತ ಬೈಯುತ್ತೆ, ಸುಮ್ನಿರೋ ಬೇಡ ಕಣ್, ಸುಮ್ನಿರ್ಲ ಪಾಪ. ಆ, ನಾನ್ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕಣ್, ಸುಮ್ನಿರೋ. ಮತ್ತೆ ಕರ್ಕೊಂಡ್ ಹೋಗತ್ತೆ ಅತ್ಲಾಗ ಜೊತೆಲಿ ಬೇಡ, ಸುಮ್ ಕರ್ಕೊಂಡ್ ಹೋಗು. ನಾನು ಮಂತವಿರಲ್ಲ ಏನಿಲ್ಲ, ಮಂತ ಒಬ್ನೇ ಇದ್ರೆ ಅದು ಇದು ಕ್ಯಾತೆ ಮಾಡ್ತಿರ್ತಾನ ನೋಡು. ಆ ಹುಡುಗರ ಜೊತೆ ಈ ಹುಡುಗರ ಜೊತೆ ಕ್ಯಾತೆ ತಕೊಂಬರೋದು, ಅಲ್ಲಲ್ಲಿ ಕಡಿಯೋದು, ಜೇನ್ಗುಡಿಗೆ ಹೋಗಿ ಕಲ್ಲು ಹೊಡಿಯೋದು, ಅದು ಇದು ಅವತಾರ ಮಾಡ್ತಾನೆ. ಮೊದ್ಲು ಕರ್ಕೊಂಡ್ ಹೋಗು, ಒಬ್ನಿಗೆ ಬಿಡೋದ್ ಬೇಡ, ಇವನು ಸರಿ ಇಲ್ಲ ಇವನು. ಯಾಕಮ್ಮ ಹಿಂಗ್ ಹೇಳ್ತೀಯ? ಆ ನಾನ್ ಯಾವತ್ ಹಿಂಗ್ ಮಾಡಿದೀನಿ? ಯಾವತ್ತಾದ್ರೂ ಎಲ್ಲಾದ್ರೂ ಹೋಗಿದ್ದೀನ ನಿನ್ಗೆ? ಆ ಸುಮ್ ಸುಮ್ನೆ ಬೈಯುತ್ತೀಯ ಅಮ್ಮ, ಯಾಕ ಯಾರೇ ಹೊಡಿಯಕ್ಕೆ? ಆ ಕರ್ಕೊಂಡ್ ಹೋದ್ರೆ ಕರ್ಕೊಂಡ್ ಹೋಗಜ್ಜಿ ನೀನು, ಇಲ್ಲ ಅಂದ್ರೆ ನಾನೇ ಹೋಗ್ತೀನಿ ಬಿಡು. ಆ ನಿನ್ಗೇನ್ ಕರ್ಕೊಂಡ್ ಹೋಗಂತ ಏನ್ ಹೇಳ್ತಿಲ್ಲ ನಾನು. ನನ್ಗೇನ್ ದಾರಿ ಗೊತ್ತಿಲ್ವ ನನ್ಗೆ ಹೊಲದ ದಾರಿ? ಆ ಬಿಡು, ಹೋಗ್ತೀನಿ ನಾನೇನೆ. ನೋಡ್ದೆ ನಮ್ಮ ನೋಡ್ದ ಈಗ್ಲೇನೆ ನಿನ್ ಮಗನ ಮಾತು? ಹಾ, ಕರ್ಕೊಂಡೋದ್ರೆ ಕರ್ಕೊಂಡ್ ಹೋಗು, ಇಲ್ಲ ಅಂದ್ರೆ ಬಿಡಜ್ಜಿ ನಾನೇ ಹೋಗ್ತೀನಂತ ಹೆಂಗ್ ಹೇಳ್ತಿದ್ದಾನೆ? ಹಾ ನೋಡು ಹೆಂಗ್ ಹೇಳ್ತಿದ್ದಾನೆ. ಈಗ್ಲೇನೆ ದೊಡ್ಡವನಾಗ್ಬಿಟ್ಟ ಅಲೆ. ಹಾ, ಈಗ್ಲೇನೆ ಹಿಂಗೆ ಇನ್ ಮುಂದೆ ಹೆಂಗ್ ಮಾಡ್ತಾನೋ ನನ್ನ ಮಗ ಇವನು, ಅನ್ನ ಹಾಕ್ತಾನೆ ಇವ್ನು ನನ್ಗೆ. ಹಾ, ಏನಾಗ್ಬೇಕಾಯ್ತು ನಡಿಯಪ್ಪ, ಬಿಸ್ಲಲ್ಲಿ ಅಲ್ಕೊಂಡ್ ಬರುವಂತೆ ನಡಿ, ನನ್ಗೇನಾಗ್ಬೇಕಾಯ್ತೆ. ಹಾ, ಅಲ್ಲಿ ನೋಡಜ್ಜಿ, ಅಲ್ಲಿ ತಾತ ಬಂತು ಇಳಿದು ಟ್ಯಾಕ್ಟ್ರಿಯಿಂದ. ಹಾ, ಯಾಕೆ ಹಿಂಗ್ ಕೋಪ್ತಲ್ಲ ಐತೆ? ಹಾ, ಹಿಂಗ್ ಒಡೆಯರಂಗ್ ಬರ್ತಿತ್ತಲ್ಲ ಅಜ್ಜಿ, ಯಾಕೆ ಏನಾಯ್ತಿ ತಾತಂಗೆ?
ಅಲ್ಲ ಕಣೆ, ನಿನ್ ಮೈ ಮೇಲೆ ಪ್ರಜ್ಞೆ ಐತೆ ಏನ್ ನಿನ್ಗೆ? ಆ ಎಷ್ಟೊತ್ತಾಯ್ತೆ ನಾನು ಹೇಳಿ? ಆ ಒಂದ್ ತೊಟ್ ನೀರ್ ಕೊಡೋರಿಲ್ಲ, ಗತಿ ಇಲ್ಲ ಇಲ್ಲಿ ನನ್ಗೆ. ಆ ಬೆಳಿಗ್ಗೆ ಬಂದವನು ಸಾಯ್ತಿದೀನಿ, ಒಂದ್ ತೊಟ್ ನೀರ್ ಕೊಡೋರ್ ಗತಿ ಇಲ್ಲ ಏನಿಲ್ಲ. ಆ ಟೈಮ್ ನೋಡಿದ್ರೆ ಹತ್ತು ಹತ್ತುವರೆ ಆಗೈತೆ, ಈಗ ತಗೊಂಬರ್ತಿದೀಯಾ? ಆ ಇಲ್ಲಿ ಯಾವನಾದ್ರೂ ಸಾಯ್ತಿದ್ರು ನೀವು ಮಂತವ ಕ್ಯಾಮೆ ಅದು ಇದು ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ರೆ ನೀವು ಇಲ್ಲಿ ಬಂದ್ ಏನು ನೋಡ್ಬೇಡ್ರಿ ಹೊಲ್ತಾವ.
ಅದೇನಜ ನಿನ್ ಮಾತ್ನ? ಹಾ, ಹೆಂಗ್ ಮಾತಾಡ್ತೀಯ ನೀನು? ನಾನ್ ಅಲ್ಲಿಂದ ಬಿಸಿಲಲ್ಲಿ ಸಾಯ್ಕೊಂಡ್ ಬರ್ತಿದ್ದೀನಿ ನಡ್ಕೊಂಡ್ ಮಂತವಿಂದ, ನೋಡಿದ್ರೆ ಇಲ್ಲಿ ಬಂದ್ರೆ ಅದೇನೋ ಅಂತಾರಲ್ಲ ಹಂಗ್ ಮಾತಾಡ್ತಿದ್ದೆ ನೀನು. ನೀನು ಒಂಥರ ಪರವಾಗಿಲ್ಲ ನೀನು. ಆ, ತೀಟಿದ್ರೆ ಬಂದ್ ಮಂತವಲೇನೆ ತಿಂಡಿ ತಿನ್ಕೊಂಡ್ ಹೋಗಿ ಮೇಲಿಂದ. ನನ್ಗಂತೂ ಕರಿಬೇಡ ನೋಡು. ಆ ಏನ ವಜ್ಜ ಸಾಯ್ತಿರುತ್ತೆ ಬಿಸಿಲಲ್ಲಿ ಅಂತ ನಾನೇನು ಹೊಟ್ಟೆ ಹಸ್ಕೊಂಡಿರುತ್ತಂತ ನಾನ್ ತಗೊಂಬಂದ್ರೆ ನೀನು ಸೀಮೆಗಿಲ್ದದ್ ಮಾತಾಡ್ತೀಯ ನೀನು. ಎರಡ್ ಮೂರ್ ದಿವಸ ಆಗೈತೆ ಮನೇಲಿ ಫಿಲ್ಟರ್ ನೀರ್ ತಗೊಂಬಂದು. ಆ ಹುಡುಗಿ ಫಿಲ್ಟರ್ ನೀರ್ ತಗೊಂಬರಕ್ ಹೋಗಿತ್ತು, ಫಿಲ್ಟರ್ ನೀರ್ ಇರಲಿಲ್ಲ ಏನಿಲ್ಲ. ಆ ನಿನ್ಗಂತ ಇಸ್ಕೊಂಬರಕ್ ಹೋಗಿದ್ಲು, ಅದಕ್ ಒತ್ತಾಯ್ತು, ತಗೊಂಬರ್ಬೇಕಿತ್ತು. ಮಾತಾಡೋದ್ ನೋಡು, ಇನ್ ನೋಡಲ್ಲ ಮುಂದ್ ನೋಡಲ್ಲ, ಹೊಂಚ್ಕೊಂಡ್ ಎಲ್ಲ ಮಾಡ್ಕೊಂಡ್ ಬರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತು ಏನ್ ಕಷ್ಟ ಅಂತ. ಆ ಎಷ್ಟ್ ಹೇಳಿರೋನು ಅಷ್ಟೇ ನಿನ್ ಮುಂದೆ. ಬಾಯಿ ತಿಂಡಿ ತಿನ್ನು ಬಾಯಿಲಿ.
ನೋಡ್ದೇನೆ ಇವಳು ಮಾತಾಡೋದು? ಆ ಏನಾರ ಮಾತಾಡಿದ್ರೆ ಆಯ್ತು, ಅದಕ್ಕೆ ಏನಾದ್ರೂ ಒಂದ್ ಇಟ್ಕೊಂಡ್ ತಿರ್ಕೊಂಡ್ ಇಟ್ಕೊಂಡಿರ್ತಾಳೆ. ಆ ಜವಾಬ್ ಕೊಡಕ್ಕಿದ್ಯಲ್ಲ ನೀನು, ಆ ಸರಿ ಇದೆಯಾ ನೀನು? ತತ್ತ ಇಲ್ಲಿ ಏನು ಅಲ್ಲೇ ತಲೆ ಮೇಲೆ ಎತ್ಕೊಂಡು ಏನ್ ಮಾಡ್ತಿದ್ಯಾ? ತಗೊಂಬ ಇಲ್ಲಿ, ಏನಾಯ್ತು ಹಾಕ್ಬಾ ಇಲ್ಲಿ, ಹೊಟ್ಟೆಸ್ತೈತ್ ನನಗೆ.
ತಾತ ಆ, ತಾತ ತಾತ ಮತ್ತೆ ನಾನು ಟ್ಯಾಕ್ಟ್ರಿಲಿ ಹೋಗಿ ಆಟ ಆಡ್ತೀನಿ ಕಣ್ ತಾತ. ಹೋಗಿ ಆಟ ಆಡ್ಲ ನಾನು?
ಪಾಪ ನನ್ ಮೊದ್ಲೇ ತಲೆ ಕೆಟ್ಟೈತಿ ಬಿಸ್ಲಲ್ಲಿ, ನೀನ್ ಬೇರೆ ತಿರ್ಗಾ ನನ್ ತಲೆ ಕೆಡ್ಸ್ಕೊಬೇಡ, ಸುಮ್ನಿರು. ಕೀ ಅದ್ರಲ್ಲೇನೆ ಐತೆ, ಗಾಡಿಲೇನೆ ಮತ್ತೆ ಏನಾರ ಗೇರ್ ಪಾರ್ ಹಾಕಿ ತಿರ್ಗಾ ಮುಂದ್ಗಿಂದ ಹೋದಾತು, ಸುಮ್ನಿರು ಬೇಡ.
ತಾತನ್ನ ಮಾತಾಡೋದು. ಆ ತಾತ ನೀನ್ ಒಬ್ನೆಲ್ಲ ಗಾಡಿ ಓಡ್ಸೋದು, ನಾನು ನೋಡ್ಕೊಂಡಿದೀನಿ. ನಾನೇನ್ ಗಾಡಿ ಏನು ಏನು ಗೇರು ಕ್ಲಚ್ಚು ಎಸ್ಲೀಟ್ರು ಏನು ಮುಟ್ಟಲ್ಲ, ಸುಮ್ನೆ ಹೋಗ್ಬಿಟ್ಟು ಸ್ಟೇರಿಂಗ್ ಇಟ್ಕೊಂಡು ಆಟ ಆಡ್ತೀನಿ. ಆ ಈ ತಾತನ್ ನೋಡು ಹೆಂಗ್ ಹೇಳುತ್ತೆ.
ತಿಂಡಿ ಏನ್ ಮಾಡ್ಕೊಂಬಂದಿಯಾ? ತಿಂಡಿನ ತಿಂಡಿನ ಅಡ್ಗೆ ಮಾಡ್ಕೊಂಬಂದಿಯಾ? ಹಾ
ದೇವ್, ಆ, ಏನಿಲ್ಲ, ಆ ಹುಡುಗಿ ಉಪ್ಪಿಟ್ಟು ಮಾಡ್ಕೊಟ್ ಕಳ್ತಾಳೆ, ತಿನ್ನು.
ಕಣೆ, ಇದೇನ್ ಬೇಕ್ ಬೇಕಂತ ಏನಾರ ಮಾಡ್ಕೊಂಬಂದಿಯಾ ಏನೇ ನೀನು ನನ್ ಮೇಲಿಂದ ಹೊಟ್ಟೆ ಕಿಚ್ಚಿಂದ? ಆ ಆ ನೀನ್ ಚೆನ್ನಾಗ್ ಹೇಳ್ತೀಯ ನೀನು, ಹೊಲ್ದಲ್ಲಿ ಕೆಲಸ ಮಾಡೋರ್ಗೆ ಈ ಉಪ್ಪಿಟ್ಟು ಪಪ್ಪಿಟ್ಟು ಎಲ್ಲ ಹೊಟ್ಟೆಲ್ ಸೇರುತ್ತೇನೆ. ಆ ನಿನ್ಗೆ ಜ್ಞಾನ ಇಲ್ವೇನೆ ನಿನ್ಗೆ? ಉಪ್ಪಿಟ್ಟು ತಿಂದ್ರೆ ನನ್ಗೆ ಹೊಟ್ಟೆಲ್ ಗುಡ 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 ಅಂತಿರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಎದೆಲ್ಲ ಉರಿಯುತ್ತಂತ ಹೇಳಿದೀನಿ. ಆದ್ರಲ್ಲೂ ತಿರ್ಗಾ ಉಪ್ಪಿಟ್ಟು ಮಾಡ್ಕೊಂಬಂದಿಯಲ್ಲೇ, ಆ ನಿನ್ ಜ್ಞಾನ ಐತೆ ಇಲ್ವೇ ನಿನ್ಗೆ?
ತಿನ್ನದ ಸುಮ್ನೆ ಏನೋ ಒಂದ್ ಆಯ್ತು ತಿನ್ನತ್ಲಾಗಿ. ಆ ಹುಡುಗಿ ಮಾಡಿದಾಳೆ, ನಾನೆಲ್ಲ ಮಾಡಿರೋದು. ನಾನ್ ಮಾಡಿದ್ರೆ ಅತ್ಲಾಗಿ ಏನಾರನು ಉಪ್ಸಾರನೋ ಮುದ್ದೆ ಏನಾರ ಮಾಡ್ಕೊಂಡ್ ಬರ್ತಿದ್ದೆ. ಆ ಹುಡುಗಿ ಏನೋ ಬಟ್ಟೆ ಪಟ್ಟೆ ಮನೇಲೇನೋ ಜಾಸ್ತಿ ಇದ್ವಂತೆ, ತೊಳಿಬೇಕಿತ್ತತ್ತೆ, ಅದಕ್ಕೆ ಅತ್ಲಾಗಿ ಆ ಒಂಚೂರು ಬೇಗನೆ ಆಗ್ಲಿ ಅಂತ ಅದಕ್ಕೆ ತಿಂಡಿ ಮಾಡ್ದೆ ಕಣತ್ತೆ, ಇವತ್ತೊಂದ್ ದಿವಸ ತಗೊಂಡೋಗತ್ತೆ ಅಂತ ಹೇಳಿದ್ಲು. ಈಗ ತಿರುಗ್ ನನ್ ಏನು ಹೇಳಕ್ಕಾಗಲ್ಲ ಪಾಪ. ಆ ಹುಡುಗಿ ಎಲ್ಲ ಯಾವ್ಯಾವ ಕಡೆ ಸಾಯ್ತಾಳೆ ನೋಡಿ. ಇವಾಗ ರೇಷನ್ಗೆ ಹೋಗಿದ್ದಾಳೆ ರೇಷನ್ ತಗೊಂಬರಕ್ಕೆ. ನಾನ್ ನಿನ್ಗೆ ಆ ತಿಂಡಿ ತಗೊಂಬಂದಿನಿ ಇಲ್ಲಿ. ಆ ನೀನೇನೆ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡ್ ತಿನ್ನಲ್ಲ ಏನಿಲ್ಲ, ಅಲ್ಲೇ ಕೋಪ ಮಾಡ್ಕೊಂತೀಯ. ತಿನ್ನೋ ಜೊತ್ಲಾಗಿ ಒಂದ್ ಹನ್ನೆರಡು ಒಂದ್ ಗಂಟೆಗೆ ಇನ್ನೇನ್ ಮಂತ ಬರ್ತೀಯಲ್ಲ, ಟೀ ಪಾಯಿ ಇಟ್ಕೊಟ್ಟು ಏನಾರ ನಾಳೆ ಊಟ ಮಾಡ್ತೀನಿ ನಾನು. ಆ ಹೋಗಿ ಏನಾರು ಬಸ್ಸಾರ ಮುದ್ದೆ ಏನಾರ ಮಾಡಿರ್ತೀನಿ ಬರುವಂತೆ, ಈಗ ತಿನ್ಕ ಅತ್ಲಾಗಿ. ಆ ಅದ್ಯಾಕೆ ಹಿಂಗಾಡ್ತೀಯ?
ನೀನು ಮಾನ್ಕಾಯಿ ಇವಾಗ ಹೋಗತ್ಲಾಗಿ. ಏ ನಿನ್ನಿಂದ ಬಡ್ದಾಡಿ ಬಡ್ದಾಡಿ ನನ್ಗೂನು ಸಾಕಾಗ್ಬಿಟ್ಟೈತ್ ಕಣೆ. ಆ ಈ ಉಪ್ಪಿಟ್ಟು ಯಾರೇ ತಿಂತಾರೆ ಈಗ? ಆ ಹೋಗು. ಅಲ್ಲ ಕಣೆ, ಆ ಹುಡ್ಗಿ ಎತ್ಲಾಗ ಹೋದ? ಆ ಆ ಹುಡ್ಗ ಬಂದಿದ್ರೆ ಗಾಡಿಲಿ ಡೀಸೆಲ್ ಬೇರೆ ಖಾಲಿಯಾಗಿ ನಿಂತೈತೆ, ಹೋಗ್ ಡೀಸೆಲ್ ತಗೊಂಬರ್ಬೇಕು. ಆ ಬೈಕ್ ತಗೊಂಬಂದಿದ್ರೆ ಎತ್ಲಾಗ ಹೋಗ್ ಡೀಸೆಲ್ ಆರ ತಗೊಂಬರ್ತಿದ್ದಲ್ವೇನೆ? ಆ ಎತ್ಲಾಗ ಹೋದ ಅವನು?
ಇಲ್ಲಜ್ಜ, ಅವನು ಅವನು ಬೆಳಿಗ್ಗೆ ಎದ್ದ ತಕ್ಷಣ ಏನೋ ಬ್ಯಾಂಕ್ ಹತ್ರ ಕೆಲಸ ಐತಂತ ಬ್ಯಾಂಕ್ ಹತ್ರ ಹೋದ. ಹಾ, ಟೌನಿಗೆ ಹೋದ್ನಲ್ಲಜ್ಜ. ಹಾ, ಫೋನ್ ಮಾಡಿ ಹೇಳದಲ್ವ ಅತ್ಲಾಗಿಂದನೇ ತಗೊಂಬರ ಅಂತ. ಹಾ, ಫೋನ್ ಮಾಡಿ ಹೇಳು, ಅತ್ಲಾಗಿಂದನೇ ಡೀಸೆಲ್ ಖಾಲಿ ಆಗೈತೆ ತಗೊಂಬರ್ಲ ಪಾಪ ಅಂತ ತಗೊಂಬರ್ತಾನೆ. ಹಾ.
ಹ್ಮ್ ಸರಿ ಸರಿ ಆಯ್ತು. ಆ, ಬಾರಮ್ಮ ಬಟ್ ಬಾ, ಗೊತ್ತಾಯ್ತು ಬಾ. ರಂಗಜು ಏನ್ ಸಮಾಚಾರ? ಆ ಹೊಲದಲ್ಲಿ ಬಿತ್ತನೆ ಗಿತ್ನೆ ಎಲ್ಲ ಜೋರಾಗಿ ಮಾಡ್ತೀರಂಗ ಅನ್ಸ್ತೈತೆ. ಹಾ ಏನ್ ಮಾಡ್ತಿರೋದು ಕೆಲ್ಸನ? ಲೇ ಪಾಪ, ಲೇ ಮಲೇಶಿ, ಏನಿಲ್ಲ ಕಣೋ, ಒಂಚೂರು ಅದೇ ಒಂಚೂರು ರಾಗಿ ಹಾಕನಂತ ಕಣ, ರಾಗಿ ಹಾಕನಂತ ಹೊಲ ಗೇಯ್ತಿದ್ದೆ. ಆ ಏನ್ ಸಮಾಚಾರ? ಏನ್ ಅಪರೂಪಕ್ಕೆ ಬಂದ್ಬಿಟ್ಟೆ ಹೊಲ್ತಾವ ಹೊಲ್ತಾವ್ಲೆ ಹುಡ್ಕೊಂಬಂದಿಯಲ್ಲೋ? ಹಾ ಏನಪ್ಪ ಸಮಾಚಾರ? ಏನಿಲ್ಲ ಕಣಜು, ಹಿಂಗೇನೆ ಒಂಚೂರು ತೋಟದ ಹತ್ರ ಹೋಗ್ತಿದ್ದೆ, ತೋಟದ ಹತ್ರ ನಾನು ಕಾಯಿ ಕೀಳಿಸ್ತಿದ್ದೀನಿ, ಅದಕ್ಕೆ ಅತ್ಲಾಗೆ ಬಂದೆ, ನಿನ್ಗೂನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಿಂತಿದ್ದಲ್ಲ. ಆ ಏನ್ ತಿಂಡಿ ಗಿಂಡಿ ಜೋರಾಗಿ ತಿಂತಿದೀಯಾ? ಕಣ ಬಾರ, ಅದೆಂತಾದ್ರು ಉಪ್ಪಿಟ್ಟು ಮಾಡ್ಕೊಂಡ್ ಬಂದಾಳೆ ನಮ್ಮ ಅಮ್ಮ. ಹಾ ಬಾ ತಿನ್ನುವಂತೆ ಬಾ, ಇಬ್ರು ತಿನ್ನೋಣ ಬಾರ.
ಬಾರ್ಲ ಮಲೇಶಿ, ತಿನ್ಬಾರೋ, ಉಪ್ಪಿಟ್ಟು ಮಾಡ್ಕೊಂಡ್ ಬಂದೀನಿ, ಬಾರ್ಲ ಪಾಪ ತಿನ್ಬಾರೋ.
ಕಣಜಿ, ಆ, ನಮ್ಮ ಅಮ್ಮ ಏನೋ ಬಾತ್ ಮಾಡಿದ್ಲು, ಅದೇ ತಿನ್ಕೊಂಬಂದೆ. ಆ ಬಹಳ ಚೆನ್ನಾಗಿತ್ತು, ತಿನ್ಕೊಂಬಂದೆ. ಅಲ್ ಕಣಜ, ನಿಂದೆಲ್ಲ ಆಗಿದ್ರೆ ಅತ್ಲಾಗಿ ಟ್ಯಾಕ್ಟ್ರಿ ಕೆಲಸ ಆಗಿದ್ರೆ ಅತ್ಲಾಗಿ ನನ್ನೊಂದ್ ಎರಡ್ ಗಂಟೆ ಇತ್ತು ತೋಟಕ್ಕೆ ಕೊಡ್ತೀಯ? ಹಾ ಬರ್ತೇನದು ನಂದಕ್ಕೊಂದ್ ಎರಡ್ ಗಂಟೆ? ಇಲ್ಲ ಕಳ್ಳ ಪಾಪ, ನನ್ ಕೈಲಿ ಎಲ್ಲ ಆಗತ್ತಾ? ಆ ನಮ್ ಹುಡುಗ ಬಂದ್ರೆ ಬೇಕಾದ್ರೆ ಕೇಳು, ಆ ಮಲೇಶಣ್ಣ ಹೇಳ್ತಿತ್ತ ಹೇಳ್ತೀನಿ ಬೇಕಾದ್ರೆ ಕಳ್ಸ್ಕೊಡ್ತೀನಿ ನಾಳೆಗ ನಾಡ್ದು. ಆ ನನ್ ಕೈಲಿ ಆಗಲ್ಲ ಕಳ್ಳ, ಗಾಡಿಲ್ ಬೇರೆ ಡೀಸೆಲ್ ಇದ್ದಂಗ್ ಖಾಲಿ ಆಗಿ ನಿಂತೈತೆ. ನನ್ ಕೈಲಿ ಆಗಲ್ ಕಣೋ, ವಯಸ್ಸಾಗ್ತಾ ಬಂತು, ನನ್ ಕೈಲಿ ಆಗಲ್ಲ ಕಳ್ಳೆ ಪಾಪ. ನಮ್ ಹುಡುಗ ಬಂದ್ರೆ ಬೇಕಾದ್ರೆ ಕರ್ಕೊಂಡ್ ಹೋಗ್ಬೇಕಾದ್ರೆ. ಆ ಅಲ್ಲ ಕಣಜೋ, ನಿಮ್ ಹುಡ್ಗ ಮಾತೆತ್ತಿರೆ ಟೌನ್ ಪೌನಿಗೆ ಅಲ್ಲಿ ಇಲ್ಲಿ ಕೆಲ್ಸಕ್ ಹೋಗ್ತಿರ್ತಾನೆ. ಆ, ಇಲ್ಲಿ ಹೊಲದ್ ಕೆಲ್ಸ ಮಾಡ್ತಾರ ಅವ್ರು. ಆ ನೋಡ ತಡಿಯಪ್ಪ, ಕೇಳ್ತೀನಿ ನಾನೇನೆ. ಆ ನೀನು ಒಂದ್ ಮಾತು ಹೇಳಿರು ನೋಡ, ನಾನು ಕೇಳ್ತೀನಿ, ಸರಿನಾ? ಹ್ಮ್ ಕೇಳಪ್ಪ ನೋಡೋಣಂತೆ. ಏ ನನ್ಗೂನು ಆಗಲ್ಲ ಕಳ್ಳೆ ಪಾಪ, ನನ್ಗೂನು ವಯಸ್ಸಾಗ್ತಾ ಬಂತು. ಆ, ಜಾಸ್ತಿ ಟ್ಯಾಕ್ಟ್ರಿ ಸ್ಟೇರಿಂಗ್ ಎಲ್ಲ ಹಿಡಿದ್ರೆ ಎದೆಲ್ಲ ನೋವು ಬಂದ್ಬಿಡುತ್ತೆ ಕಣೋ, ಆಗಲ್ಲ ನನ್ ಕೈಲೂನು. ಏನ್ ಮಾಡ್ತೀಯೋ, ಆಗಿದ್ರೆ ಅತ್ಲಾಗ ನಾನ್ ಮುಗಿಸ್ಕೊಂಡು ನೋಡಿ ಈಗ ಮುಗೀತಿ, ಇನ್ನೊಂದ್ ಅರ್ಧ ಗಂಟೆ ಮುಗೀತಿ ನಂದು. ಆ ಮುಗಿಸ್ಕೊಂಡ್ ಅತ್ಲಾಗೆ ನಿಂದುನು ತೋಟ ಅಂತಿದ್ದಲ್ಲ, ಅದ್ ಬೇಕಾದ್ರೆ ಒಂದ್ ಎರಡ್ ಗಂಟೆ ಹೊಡೆದ್ ಬರ್ತಿದ್ನಪ್ಪ. ಏನ್ ಮಾಡ್ತೀಯ, ನನ್ ಕೈಲಿ ಆಗಲ್ಲ ಕಳ್ಳೆ ಪಾಪ, ಆಗಿದ್ದಿದ್ರೆ ಹೇಳ್ತಿದ್ದೆ ನಾನೇನೆ. ಆ, ಹಂಗಿದ್ರೆ ಯಾರು ಡ್ರೈವರ್ಗಾರ ಇಟ್ಕೊಳದಲ್ವೇನ ಜಾತ್ಲಾಗಿ? ಹಾ ಡ್ರೈವರ್ ಇಟ್ಕೊಂಡಿದ್ರೆ ಆಗ್ತಿತ್ತಪ್ಪ ಸುಮ್ನೆನೇನೆ. ನಿನ್ ಕೈಲಿ ಆಗ್ದಿಲ್ಲ ಅಂದ್ಮೇಲೆ ಡ್ರೈವರ್ ಇಟ್ಕೊಂಡಿದ್ರೆ ನೋಡಪ್ಪ, ಆ ಚೆನ್ನಾಗಿರ್ತಿತ್ತು. ನೀನು ಚೆನ್ನಾಗೇ ಹೇಳ್ದೆ ಕಳ್ಳೆ ಪಾಪ, ಆ ನೀನು ಒಂಥರ ಚೆನ್ನಾಗಿ ಹೇಳ್ದೆ. ಡೀಸೆಲ್ಗೆ ಸಾಕಾಗಲ್ಲ ಇಲ್ಲಿ ಅಂತದ್ರಲ್ಲಿ ಡ್ರೈವರಿಗೆ ಇಟ್ಕೊಂಡು ಎತ್ಲಾಗಿಂದ ಮೇಂಟೈನ್ ಮಾಡಕ್ಕಾಗೋದು ಸುಮ್ನಿರ್ಲ ಅತ್ಲಾಗಿ. ಆ ನಮ್ಗೆ ಮನೆ ಆರಿಕೆ ತೋಟದ ಆರಿಕೆ ಹಂಗ ಐತೆ, ಇರ್ಲಿ ಸುಮ್ನಿರಂಗ ಮಾಡ್ಕೊಂಡು ಸುಮ್ನಿರ್ತೀನಿ ಹಂಗ, ಸುಮ್ನೆ ಏನ್ ತುಕೆ.
ಅಜಯ್ ಅಜಯ್ ಬಾರಜಿ, ಮಂತ ಹೋಗೋಣ, ಬಿಸ್ಲಾಗ್ತೈತೆ, ನನಗ್ ಬಿಸ್ಲಲ್ಲಿ ನಿನ್ಕಣಕ್ ಆಗ್ತಿಲ್ಲ ಬಾರಜಿ, ತಲೆ ತಿರ್ಗಂಗ್ ಆಗ್ತೈತೆ, ನೀರೆಲ್ಲ ಕುಡಿಯಂಗ್ ಆಗ್ತೈತೆ ಕಣಜ್ಜಿ, ಬಾರಜಿ ಹೋಗೋಣ ರಪ್ನೆ. ನೋಡಿಲಿ, ಏನಾರ ತಗೊಂಡ್ ಏರಿಕ್ ಬಿಡ್ತೀನಿ ನಿನ್ಗೆ, ಅವತಾರ ಮಾಡ್ತೀಯ ಅವತಾರ ನೀನು. ಆ ಆಗ್ಲೇನೆ ಹೇಳಿಲ್ವನ ನಿನ್ಗೆ, ಸುಮ್ನೆ ಮಂತ ಬಿದ್ದಿಲ್ಲ ನೀನು ಕೆಲಸ ಮಾಡ್ಕೊಂಡ ಬಿಸ್ಲಲ್ಲಿ ಬಂದ್ ಏನ್ ಸಾಯ್ತೀಯ ಅಲ್ಲಿ ಅಂತ ಹೇಳಿದೀನಿ. ಆ ಈಗ ನೋಡಿರೆ ನನಗೆ ಬಿಸ್ಲಾಗ್ತೈತ್ ಕಣಜ್ಜಿ, ಹೊಟ್ ನೋವ್ತೈತೆ, ಸೊಂಟ್ ನೋವ್ತೈತೆ, ನೀರ್ ಕುಡಿಬೇಕು, ಮಂತ ಹೋಗ ನಡಿ ಅಂತ ಹೇಳ್ತೀಯ. ಆಗ್ಲೇನೆ ಹೇಳ್ದೆ ತಾನೆ, ಹ್ಮ್ ನನಗ್ ದಾರಿ ಗೊತ್ತೈತ್ ಕಣಜ್ಜಿ, ನನಗ್ ಹೋಗೋದ್ ಹೆಂಗಂತ ಗೊತ್ತೈತ್ ಕಣಜ್ಜಿ, ನಾನು ಹೋಗ್ತೀನಿ ಕಣಜ್ಜಿ ಅಂತ. ಹೋಗ್ ಹಿಂಗೇನೆ ಮಂತವ, ನಾನ್ ಬರಲ್ಲ ಈಗ್ಲೇನೆ.
<laughs> ಬಾರಜಿ ನಿಂದಮ್ಮಯ್ಯ, ಹೋಗನ್ ಬಾರಜಿ, ಬಿಸ್ಲು ಕಣಜ್ಜಿ, ಹೋಗನ್ ಬಾರಜಿ ಮಂತಾವ. ಇನ್ಯಾವತ್ತು ಹೇಳಲ್ಲ ಬಾರಜಿ, ಹೋಗನ.
ಅಯ್ಯ ಅಯ್ಯ, ಕರ್ಕೊಂಡೋಗಿ ಅತ್ಲಾಗಿ, ಇನ್ನೇನ್ ಮಾಡೋದೈತೆ ನೀನ್ ಈ ಕ್ಯಾಮೆ ಇಲ್ಲಿ? ಹಾ, ನಾನ್ ತಿಂಡಿ ತಿನ್ಕೊಂತೀನಿ. ಆ ಹೋಗು, ಕರ್ಕೊಂಡೋಗ ಹುಡ್ಗುಂಗತ್ಲಾಗಿ. ಆ ಯಾಕಂಗ ಗದ್ರಸ್ತೀಯ ಅವನಿಗೆ?
ಕಾಣ್ತಾತ ಇನ್ನೊಂಚೂರು ಬೈತಾತ ಈ ಅಜ್ಜಿಗೆ, ಯಾಕ ಜಂಬ ಆಗ್ಬಿಟ್ಟೈತೆ. ಆ ನೋಡಿ ಹೆಂಗ್ ಬೈತಿರುತ್ತೆ ಯಾವಾಗ್ಲೂನು. ಕಣ್ರಪ್ಪ, ಬೈದಲ್ಲಿ ಏನ್ ಮಾಡ್ತೀರಾ? ಅಜ್ಜನನು ಮೊಮ್ಮಗನನು ಬೈತೀರಾ. ಯಾಕಂದ್ರೆ ಅಜ್ಜನನು ಮೊಮ್ಮಗ ಇಬ್ರಿಗೂನು ಚೆನ್ನಾಗಿ ತಿಂಡಿ ಪಂಡಿ ಹಾಕೋದು, ಕೆಲ್ಸ ಕೆಲ್ಸ ಮಾಡೋದು, ಬಟ್ಟೆ ಗಿಟ್ಟೆ ಒಗೆಯೋದೆಲ್ಲ ಮಾಡ್ಕೊಡ್ತಿರ್ತೀನಿ ನೋಡು. ಆ, ಅದಕ್ಕೆ ಅಜ್ಜಿಗೆ ಇಬ್ರಾಳು ಸೇರ್ಕೊಂಡು ಬೈತಿರ್ತೀರಾ. ಆ ಪರವಾಗಿಲ್ಲ ಇಬ್ರಾಳುನು.